ನಮಸ್ತೆ ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಈ ಒಂದು ವಿಡಿಯೋದಲ್ಲಿ ಸರ್ಕಾರದ ಗೃಹ ಇಲಾಖೆಯಿಂದ ಒಂದು ನೋಟಿಫಿಕೇಶನ್ ಬಂದಿರುವಂಥದ್ದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಆ ನೋಟಿಫಿಕೇಷನಲ್ಲಿ ಏನೇನಿದೆ, ಯಾವೆಲ್ಲ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಲಾಗುವುದು, ಎಷ್ಟು ಹುದ್ದೆಗಳನ್ನು ಕರೀತಾ ಇದ್ದಾರೆ, ಪಿ ಎಸ್ ಐ ಎಷ್ಟು ಹುದ್ದೆಗಳು ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಎಷ್ಟು ಹುದ್ದೆಗಳನ್ನು ಕರೀತಾ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಇಲ್ಲಿ ಇರುವಂಥದ್ದು. ಹಾಗಾದರೆ ಬನ್ನಿ, ಆ ಒಂದು ಲೆಟರ್ನ ಸಂಪೂರ್ಣ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡಿ, ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಈ ಲೆಟರ್ ಹೊರಗಡೆ ಬಂದಿರುವಂಥದ್ದು. ಯಾರಿಗೆ ಬರ್ತಾ ಇದ್ದಾರೆ? ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಒಡ ಒಳ ಆಡಳಿತ ಇಲಾಖೆ, ವಿಧಾನಸೌಧ, ಬೆಂಗಳೂರು. ವಿಷಯ ಏನು ಅಂತಂದ್ರೆ, ವೈರ್ಲೆಸ್ ಘಟಕದ ಪಿ ಎಸ್ ಐ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ಕುರಿತು ಅಂಥೇಳಿ ಇರುವಂಥದ್ದು. ಅವ್ರು ಹೇಳ್ತಾರೆ ಮುಂದುವರೆದು, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ರವರ ಉಲ್ಲೇಖ ಪತ್ರದಲ್ಲಿ ರಾಜ್ಯದ ಹಲವಾರು ಜಿಲ್ಲಾ ನಗರ ನಿಯಂತ್ರಣ ಕೊಠಡಿಗಳಲ್ಲಿ ದೈನಂದಿನ ಕರ್ತವ್ಯಗಳ ಜೊತೆಗೆ ಇ ಆರ್ ಎಸ್ ಐ, ವಿವಿಧ ಸಾಮಾಜಿಕ ಜಾಲತಾಣಗಳ ಇತ್ಯಾದಿ ಆಧುನಿಕ ತಂತ್ರಜ್ಞಾನದ ಕರ್ತವ್ಯಗಳು ಹೆಚ್ಚಾಗಿರುವ ಕಾರಣದಿಂದಾಗಿ ಪ್ರಸ್ತುತ ಕರ್ತವ್ಯ ನಿರ್ವಹಿಸುತ್ತಿರುವ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಕರ್ತವ್ಯ ಒತ್ತಡವನ್ನು ತಗ್ಗಿಸುವ ದೃಷ್ಟಿಯಿಂದ ಪೊಲೀಸ್ ವೈರ್ಲೆಸ್ ಘಟಕದ ಪ್ರಸ್ತುತ ವಿರಕ್ತವಿರುವ ಈ ಕೆಳಕಂಡ ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳಲು ಸರ್ಕಾರ ಮಂಜೂರಾತಿ ಪಡೆಯಲು ಕೋರಲಾಗಿದೆ. ಹುದ್ದೆಗಳಿಗೆ ಸಂಬಂಧಿಸಿದಂತೆ ವರ್ಗೀಕರಣದ ವಿವರವನ್ನು ಒದಗಿಸಲಾಗಿದೆ ಅಂತ ಹೇಳಿರುವಂಥದ್ದು. ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ಪಿ ಎಸ್ ಐ ನಲವತ್ತೊಂಬತ್ತು ಹುದ್ದೆಗಳಿರುವಂಥದ್ದು, ಕಾನ್ಸ್ಟೇಬಲ್ ಎರಡು ನೂರ ಇಪ್ಪತ್ತೊಂಬತ್ತು ಹುದ್ದೆಗಳು ಇರುವಂಥದ್ದು. ಆದುದರಿಂದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ಸಿ ಎಲ್ ಮತ್ತು ಎಂ ರವರ ಉಲ್ಲೇಖಿತ ಪತ್ರ ಹಾಗೂ ಅಡಕಗಳನ್ನು ಪತ್ ಅಡಕಗಳನ್ನು ಈ ಪತ್ರದೊಂದಿಗೆ ಲಗತ್ತಿಸಿ ಕಳುಹಿಸಲಾಗಿದೆ. ಪೊಲೀಸ್ ನಿಸಂತು ಘಟಕದಲ್ಲಿ ವಿರಕ್ತವಿರುವ ನಲವತ್ತೊಂಬತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಎರಡು ನೂರ ಇಪ್ಪತ್ತೊಂಬತ್ತು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರದ ಅನುಮತಿ ನೀಡಲು ಕೋರಲಾಗಿದೆ. ಇಂತಿ ನಿಮ್ಮ ವಿಶ್ವಾಸಿ ಅಂಥೇಳಿ ಇಲ್ಲಿ ಡಿ ಜಿ ಐ ಪಿ ಅವರ ಸಹಿ ಇರುವಂಥದ್ದು. ನೋಡಿ, ಹಂಡ್ರೆಡ್ ಪರ್ಸೆಂಟೇಜ್ ಕನ್ಫರ್ಮ್ ಮತ್ತು ಹಾಗೇ ಆಗುತ್ತೆ. ಯಾಕಂದರೆ ಮ್ಯಾನ್ ಪವರ್ ತುಂಬ ಕಮ್ಮಿ ಇರೋದ್ರಿಂದ ಪೊಲೀಸ್ ಇಲಾಖೆಯಲ್ಲಿ ಈ ಮೀಸಲಾತಿಯನ್ನು ಹೋಲ್ಡ್ ಮಾಡಿ ಕೂಡ ತಮಗೆ ಏನು ಮಾಡ್ಬೋದು, ಕಾಲ್ಫರ್ಮ್ ಮಾಡಬಹುದು ಅಂತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಚರ್ಚೆ ಆಗಿತ್ತು. ಅದರ ಮುಂದುವರೆದ ಭಾಗವಾಗಿ ಈ ಒಂದು ಲೆಟರ್ ಹೊರ ಬಂದಿರುವಂಥದ್ದು. ಇದು ಇನ್ನೂ ಸರ್ಕಾರಕ್ಕೆ ಅನುಮತಿಯನ್ನು ಕೋರಿರುವಂಥದ್ದು. ಹಾಗಾಗಿ ಯಾರೆಲ್ಲ ಪಿ ಎಸ್ ಐ ಮತ್ತು ಪೊಲೀಸ್ ಆಗಬೇಕು ಅಂತಕ್ಕಂಥ ವಿದ್ಯಾರ್ಥಿಗಳಿದ್ದೀರಿ, ಈಗಿಂದಲೇ ತಯಾರಿ ಮಾಡಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.